ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್. ಹಾಂ ಸರ್, ಹೇಳಿ.
ಇದೊಂದು JCB ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ್.
ಎಷ್ಟು ಮಾಡಲ್ ಇದು ಗಾಡಿ?
ಇದು 11 ಮಾಡಲ್ ಸರ್.
ಓನರ್ ಎಷ್ಟಾಗಿದಾರಣ?
ಈಗ ನಾ ತೊಗೊಂಡಿರೋ ಫೋರ್ತ್ ಓನರ್ ರೀ. ಆದ್ರೆ ನಾನು ಈಗ ತೊಗೊಂಡು ಈಗ ಕರೆಕ್ಟ್ ಇವತ್ತು ಒಂದು ತಿಂಗಳು ಆತು ರೀ ಅದು. ಇನ್ನೂ ನನ್ನ ಹೆಸರಲ್ಲಿ ಮಾಡ್ಕೊಂಡಿಲ್ಲ ರೀ ಸರ್.
ಹೌದಾ?
ಹ್ಞೂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಎಷ್ಟು HP ಬರ್ತದೆ ಇಂಜಿನ್ ಇದು?
ಇದು 74 HP ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ ಅದು ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ ಓಕೆ ಎಷ್ಟು ಗಂಟೆ ರನ್ ಆಗಿದೆ ಗಾಡಿ?
ಇದು ನಾ ತೊಗೊಂಡ್ಮೇಲೆ ಒಂದು 60 ಗಂಟೆ ಅಷ್ಟೇ ರನ್ ಆಗಿದೆ ಸರ್.
ಒಟ್ಟಿಗೆ ಎಷ್ಟು ಓಡಿದೆ?
ಒಟ್ಟಿಗೆ 21, 21, ಒಟ್ಟು 21 21 2100 ಚಿಲ್ಲರೆ ಐತೆ ಸರ್.
ಹೌದಾ?
ಹ್ಞೂ ಸರ್.
ಗಂಟೆಗೆ ಎಷ್ಟು ಲೀಟರ್ ತಗೊಳ್ತಾನೆ ಡೀಸೆಲು?
ಇದು 4.5 ಲೀಟ್ರ್ ತೊಗೊಂಡು ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ?
ಇದು ಕುಂದಗೋಳ ತಾಲೂಕು ಗುಂಜಳ ಸರ್.
ಗುಂಜಳ ಹತ್ರ?
ಹ್ಞೂ ಸರ್.
ಗಾಡಿ ಏನು ಲೀಕೇಜಸ್ ಏನಿಲ್ಲ ಅಲ್ಲ?
ಏನು ಲೀಕೇಜ್ ಇಲ್ಲ ಸರ್. ನಾನು 1.5 ಲಕ್ಷ ರೂಪಾಯಿ ಕೊಟ್ಟು ಮೊನ್ನೆರ ಖರ್ಚು ಮಾಡಿ ಎಲ್ಲ ಓಕೆ ಮಾಡ್ಸೀನಿ ಸರ್ ಅದು.
ಹಾಂ ಹಾಂ
ಮನೇಲಿ ಸ್ವಲ್ಪ ಅಣ್ಣ ತಮ್ಮಗಳ ಸಂಬಂಧ ಇದಾಗಿತ್ತು ಸರ್ ಅದು.
ಹೌದಾ?
ಹ್ಞೂ.
ಟೈರ್ಗಳು?
ಟೈರ್ ಮುಂದಲು ಎರಡು ಹೊಸ ಇದಾವೆ ಸರ್. ದೊಡ್ಡ ಗಾಲಿಯು ಸ್ವಲ್ಪ ಇದಾದವ್ರಿ ಸರ್, ಒಂದು 50% ಅದಾವೆ ಸರ್.
ಎಷ್ಟು ಹೇಳ್ತಿದ್ದೀರಾ ರೇಟ್ ಇದಕ್ಕೆ?
ಇದು 11.5 ಹೇಳ್ತೀನಿ ರೀ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀನಿ ರೀ.
11,50,000 ಹೇಳ್ತಿದ್ದೀರಾ?
ಹ್ಞೂ ಸರ್.
ಮಾಡಲ್ ಎಷ್ಟಿದು?
11 ರೀ ಸರ್, 2011.
2011. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಮಾರ್ಚ್ ಡಿಸೆಂಬರ್ ಫೈನಲ್ 11.20 ಹಿಂಗೆ ಬಂದು ಕೊಡ್ತೇನೆ ರೀ.
ಒಂದು 11.20 ಕೊಡ್ತೀರಾ?
ಹ್ಞೂ ಸರ್.
11,20,000 ಫೈನಲಾ?
ಹ್ಞೂ ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.
Okay sir.